ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮ ಇದೆ. ಅಲ್ಲಿ ಕುಂಭಮೇಳ ನಡೆಯುತ್ತೆ. ಆ ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಸೇರುತ್ತೆ. ಹಾಗೆ ದಕ್ಷಿಣ ಭಾರತದಲ್ಲೂ ಕೂಡ ತ್ರಿವೇಣಿ ಸಂಗಮ ಇದೆ. ಇಲ್ಲಿ ಕಪಿಲ, ಕಾವೇರಿ ಮತ್ತು ಸ್ಫಟಿಕ ನದಿಗಳು ಸಂಗಮವಾಗುತ್ತೆ. ಈ ಸಂಗಮವಾಗೋ ಜಾಗ ಟಿ ನರಸೀಪುರದಲ್ಲಿದೆ. ಸೊ ಬನ್ನಿ ಹಾಗಾದರೆ ಈ ತ್ರಿವೇಣಿ ಸಂಗಮಕ್ಕೆ ಬೋಟಲ್ಲಿ ಹೋಗೋಣ. ತುಂಬ ಅದ್ಭುತವಾದಂಥ ಜಾಗ. ದಕ್ಷಿಣ ಭಾರತದಲ್ಲಿ ಇಲ್ಲೂ ಕೂಡ ಕುಂಭಮೇಳ ನಡೆಯುತ್ತೆ. ಈ ಜಾಗಕ್ಕೆ ಒಮ್ಮೆ ಭೇಟಿ ಕೊಡಿ. ಧನ್ಯವಾದಗಳು.
ನೀವು ಟಿ ನರಸೀಪುರನಾ?
ಹೌದು ಬೈ.
ಹಾಂ ಹಾಂ
ಮುಡ್ತಾ ಇದ್ರಲ್ಲ ಅದು. ಅದು ಮೂರೇ ಒಟ್ಟಿಗೆ ಸೇರುತ್ತಲ್ಲ.
ಹಾಂ. ಇದೇನು ಗಿಡ ಇದೆಲ್ಲ?
ಎಲ್ಲ ನೀರೊಳಗೆ ಬಿಡೋದು ಬೈ.
ಇಷ್ಟೇನ ಆಳ ಇರೋದಲ್ಲಿ?
ಇಲ್ಲಿ ಐತೆ ಕರೆಕ್ಟಾಗಿ ಒಂದು ಆರು ಅಡಿ ಒಳಗಡೆ.
ಮತ್ತೆ ಅವ್ರು ನಿಂತಿದ್ದಾರೆ.
ಅಲ್ಲಿ ನಿಂತಿರೋ ಅಷ್ಟೇ, ಅಲ್ಲಿ ಮೂಟೆಗಳೈತೆ, ಕೆಳಗೆ ಒಂಚೂರು
ಹಾಂ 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 ಹಾಂ.
ಆಚಾರ್ಯ ಏನು ಅಷ್ಟು ಕಮ್ಮಿ.
ಹೌದಾ? ನಾನಿವತ್ತು ಕಾವೇರಿ ಸಂಗಮದಲ್ಲ, ತ್ರಿವೇಣಿ ಸಂಗಮದಲ್ಲಿದ್ದೀನಿ, ಟಿ ನರಸೀಪುರ. ಸೊ ಈ ಜಾಗ ಸ್ಫಟಿಕಾ ನದಿ ಹುಟ್ಟುವಂಥ ಜಾಗ. ಇದನ್ನ ಗುಪ್ತಗಾಮಿನಿ ಅಂತ ಕರೀತಾರೆ. ಆ ಕಡೆ ಕಪಿಲಾ ನದಿ ಮತ್ತೆ ಕಪಿಲಾ ಅಥವಾ ಕಬಿನಿ, ಮತ್ತೆ ಇದು ಕಾವೇರಿ ನದಿ. ಈ ಕಾವೇರಿ ಮತ್ತೆ ಕಪಿಲಾ ಹಾಗೆ ಸ್ಫಟಿಕ ಮೂರು ಹುಟ್ಟುವಂಥ ಜಾಗ ಇದು ತ್ರಿವೇಣಿ ಸಂಗಮ. ಸುಳೆಗಳೆಲ್ಲ ಇಲ್ಲ ಅಂತೀರಾ, ಅದು ಹೆಂಗ್?
ಮೊಸಳೆ ಇಲ್ಲ ಬೈ,
ಹೌದಾ?
ಮೊಸಳೆ ಗಿಸ್ಲೆ ಮಾತ್ರ ಇಲ್ಲ.
ಹಾಂ,
ಇರೋದು ಹೇಳ್ತೀನಿ
ಅಲ್ಲ, ಈ ಥರ ಜಾಗದಲ್ಲಿ ಇರ್ಬೇಕಲ್ಲ ಅವು.
ಇಲ್ಲ.